ಈ ರಾಜ್ಯದಲ್ಲಿ ಬಡವರಿಗೆ, ರೈತರಿಗೆ ಒಳ್ಳೇದಾಗಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಕುಮಾರಣ್ಣವರಿಗೆ ಒಂದು ಮೈಸೂರು ಚಲೋ ಕಾರ್ಯಕ್ರಮನ ಕರೆದಿದ್ದಾರೆ.
ಇವರ ಜಂಟಿ ನೇತೃತ್ವದಲ್ಲಿ ಒಳ್ಳೆಯ ಕಾರ್ಯಕ್ರಮ ನಡೀತಾ ಇದೆ. ಹೋಗ್ತಾ ಹೋಗ್ತಾ ಜನಸಂಖ್ಯೆ ಜಾಸ್ತಿ ಆಗ್ತದೆ.
ಅಲ್ಪಸಂಖ್ಯಾತರ ಬಗ್ಗೆ, ದಲಿತರ ಬಗ್ಗೆ, ಹಿಂದುಳಿದವರ ಬಗ್ಗೆ ನಿಜವಾಗ್ಲೂ ನಿಮಗೆ ನೈತಿಕತೆ ಇದ್ರೆ, ಗೌರವ ಇದ್ರೆ ಈ ಕೂಡಲೇ ರಾಜ
ಇವತ್ತು ಕರ್ನಾಟಕ ರಾಜ್ಯದ ಜೆ ಡಿ ಎಸ್ ಪಕ್ಷದ ರಾಜ್ಯಾಧ್ಯಕ್ಷರು, ಈ ದೇಶದ ಕೇಂದ್ರ ಸರ್ಕಾರದ ಸಚಿವರಾದಂಥ ಕುಮಾರಣ್ಣನವರು ನಾಯಕತ್ವದಲ್ಲಿ ಇವತ್ತು ಏನಿವತ್ತು ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಭ್ರಷ್ಟ ಆಡಳಿತ ವಿರುದ್ಧವಾಗಿ ಇವತ್ತು ಮುಡಾ ಹಗರಣ ಇರ್ಬೋದು, ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ ಇರ್ಬೋದು, ಇದರೆಲ್ಲ ಇದೆಲ್ಲವನ್ನು ಈ ರಾಜ್ಯದ ಜನತೆಗೆ ತಲುಪಿಸ್ಬೇಕು. ಈ ರಾಜ್ಯದಲ್ಲಿ ಬಡವರಿಗೆ, ರೈತರಿಗೆ ಒಳ್ಳೇದಾಗಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಕುಮಾರಣ್ಣವರಿಗೆ ಒಂದು ಮೈಸೂರು ಚಲೋ ಕಾರ್ಯಕ್ರಮನ ಕರೆದಿದ್ದಾರೆ. ಇದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಇಡೀ ರಾಜ್ಯ ವ್ಯಾಪ್ತಿಯಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ನಾವೆಲ್ಲರೂ ಹೊರಟಿದ್ದೀರಿ ಇವತ್ತು. ಈಗ ಮುಂದೆ ಇವತ್ತು ಏನಿವತ್ತು ನಮ್ಮ ರಾಜ್ಯಪಾಲರ ಅಂಗಳದಲ್ಲಿ ಇವತ್ತು ಏನಿವತ್ತು ಮುಡಾ ಹಗರಣದ ಬಗ್ಗೆ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಇವತ್ತು ಅಲ್ಲಿಂದ ಶೋಕಾಸ್ ನೋಟಿಸ್ ಕೊಟ್ಟಿದ್ದಾರೆ. ಅದು ಕಾನೂನು ರೀತಿಯಲ್ಲಿ ಇವತ್ತು ಈ ಒಂದು ಹಗರಣವನ್ನು ಇವತ್ತು ಯಾವುದೇ ಕಾರಣಕ್ಕೂ ಈ ಒಂದು ತಲೆದಂಡ ಈ ರಾಜ್ಯದ ಮುಖ್ಯಮಂತ್ರಿಗೆ ಆಗ್ತದಂತ ನನ್ನೊಂದು ಅಭಿಪ್ರಾಯ ಹೇಳಕ್ಕೆ ಬಯಸ್ತೇನೆ.
ಹಾಂ ಬ್ರದರ್, ಇವತ್ತು ಮೈಸೂರು ಚಲೋ ಇಲ್ಲಿ ಓಪನಿಂಗು. ಇಲ್ಲಿ ಕುಮಾರಣ್ಣ ನೇತೃತ್ವದಲ್ಲಿ ಇಲ್ಲಿ ಫಂಕ್ಷನ್ ನಡೀತಾ ಇದೆ. ಈಗ ವಿಜೇಂದ್ರ ಅವರು ಬರೋರಿದ್ದಾರೆ. ಇವರ ಜಂಟಿ ನೇತೃತ್ವದಲ್ಲಿ ಒಳ್ಳೆಯ ಕಾರ್ಯಕ್ರಮ ನಡೀತಾ ಇದೆ. ಹೋಗ್ತಾ ಹೋಗ್ತಾ ಜನಸಂಖ್ಯೆ ಜಾಸ್ತಿ ಆಗ್ತದೆ. ಹೆಚ್ಚು ಕಮ್ಮಿ ಇಲ್ಲಿಂದ ಬಿಡದಿ, ರಾಮನಗರ, ಮಂಡ್ಯ, ಮದ್ದೂರು, ಮೈಸೂರು ಈ ಭಾಗದ ಹೋಗ್ತಾ ಹೋಗ್ತಾ ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಜನ ಮೂವ್ ಆಗೋರಿದ್ದಾರೆ. ಈ ಏನಿವತ್ತು ಪ್ರತಿಭಟನೆ ನಡೀತಾ ಇದೆ, ಸ್ಟ್ರೈಕ್ ರೋಡ್ ಶೋ ನಡೀತಾ ಇದೆ, ಇದು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ.
ಇಡೀ ದೇಶದಲ್ಲೇ ಯಾವ್ದಾದ್ರು ಭ್ರಷ್ಟ ಸರ್ಕಾರ ಐತೆ ಅಂತಂದ್ರೆ ಅದು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇರುವಂತ ಈ ಸರ್ಕಾರ ಏನಿದೆ ಇಡೀ ದೇಶದಲ್ಲೇ ಅತಿ ಭ್ರಷ್ಟ ಸರ್ಕಾರ.
ಇವತ್ತು ಸಿದ್ದರಾಮಯ್ಯ ಅವರಿಗೆ ಕೇಳಲಿಕ್ಕೆ ಇಷ್ಟಪಡ್ತೀವಿ, ನಿಮ್ ನಿಜವಾಗ್ಲೂ ನಾಚಿಕೆ ಮನ ಮರಿದಿದ್ರೆ ಇಡೀ ದೇಶದಲ್ಲಿ ಇದು ಮೂಡ ಹಗರಣ, ಇವತ್ತು ವಾಲ್ಮೀಕಿ ಹಗರಣ ಇಡೀ ದೇಶದಲ್ಲಿ ಸದ್ದು ಮಾಡ್ತಾ ಇದೆ. ಇಷ್ಟಾದ್ರೂ ಎಮ್ಮೆ ಚರ್ಮದ ತರ ಇಷ್ಟು ನೀವು ನಾಚಿಕೆ ಮಾನ ಮರ್ದಿ ಇಲ್ದಿರೋರ್ ತರ ನೀವು ಇನ್ನೂ ರಾಜೀನಾಮೆ ಕೊಡದೆ ಕುರ್ಚಿಗೆ ಅಂಟ್ಕೊಂಡಿದ್ದೀರಲ್ಲ, ಇದೇನೋ ನಿಮ್ಮ ಸಮಾಜವಾದಿತನ? ಇದೇನೋ ನೀವು ಸಿದ್ದರಾಮಯ್ಯವರು ಅಹಿಂದ ನಾಯಕರು? ನಾಚಿಕೆ ಆಗಲ್ವಾ ಸಿದ್ದರಾಮಯ್ಯರೇ? ನಾಚಿಕೆ ಆಗಲ್ವಾ ನೀವು ಅಹಿಂದ ನಾಯಕರು ಅಂತ ಹೇಳ್ಕೊಳ್ಳೋಕೆ? ದಯಮಾಡಿ ನಿಜವಾಗ್ಲೂ ನೀವು ಅಹಿಂದ ನಾಯಕರಾದ್ರೆ ಈ ಕೂಡಲೇ ರಾಜೀನಾಮೆ ಕೊಡ್ಬೇಕು. ನಿಜವಾಗ್ಲೂ ಅಲ್ಪಸಂಖ್ಯಾತರ ಬಗ್ಗೆ, ದಲಿತರ ಬಗ್ಗೆ, ಹಿಂದುಳಿದವರ ಬಗ್ಗೆ ನಿಜವಾಗ್ಲೂ ನಿಮ್ಗೆ ನೈತಿಕತೆ ಇದ್ರೆ, ಗೌರವ ಇದ್ರೆ ಈ ಕೂಡಲೇ ರಾಜೀನಾಮೆ ಕೊಡಿ. ನಿಜವಾಗ್ಲೂ ನಿಮ್ಮ ಬಣ್ಣ ಇಡೀ ದೇಶದಲ್ಲಿ ಇವತ್ತು ಬಯಲಾಗಿದೆ, ನೀವು ದೇಶದಲ್ಲಿ ಬೆತ್ತಲಾಗಿದ್ದೀರಿ. ಅತಿ ದೊಡ್ಡ ಭ್ರಷ್ಟ ಮುಖ್ಯಮಂತ್ರಿ ನೀವು ಅಂತ ಇಡೀ ದೇಶದಲ್ಲಿ ಲೋಕಸಭೆಯಲ್ಲಿ, ರಾಜ್ಯಸಭೆಯಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ. ಇಷ್ಟಾದ್ರೂ ನೀವು ರಾಜೀನಾಮೆ ಕೊಡದೇ ಇರೋದು ನಿಮ್ಮ ಒಡಹಡಿತನ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಕಾಂಗ್ರೆಸ್ ಸರ್ಕಾರಕ್ಕೆ ನೇರವಾದ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಈ ನಾವು ಏಳು ದಿನದ ಪಾದಯಾತ್ರೆ ಮುಗಿಯೋಷ್ಟರಲ್ಲಿ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಟ್ಟರೆ ಒಳ್ಳೇದು, ಇಲ್ಲ ಅಂತಂದ್ರೆ ಈ ಹೋರಾಟ ಉಗ್ರ ಸ್ವರೂಪ ಪಡೀತದೆ ಇಡೀ ರಾಜ್ಯಾದ್ಯಂತ ಅಂತ ಅಂದ್ಬಿಟ್ಟು ಅವ್ರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ.